ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮಾದೇವ ಸಿನಿಮಾ ಪ್ರಮೋಷನ್ ನಲ್ಲಿ ಬ್ಯುಸಿಯಾದ vinod prabhakar ಹಾಗೂ ಸೋನಲ್.
ಆಗಲಿ ಆ್ಯಂಡ್ ಆಯಿಲ್ ಎಲ್ಲ ಕಮ್ಮಿ ಆಗ್ತಿದೆ ಆಗ ಫೇಸಲ್ಲಿ ಲೆವೆಲ್ ಆಯಿಲ್ ಎಲ್ಲ ಆಗ್ತಿತ್ತು. ಮೇ ಬಿ ಟೋಟಲ್ ನಾನ್ ವೆಜ್ ಬಿಟ್ಟಿದ್ದೀನಿ. ಅದನ್ನು ಹೇಳಲೇಬೇಕು.
ಎಲ್ಲ ಸಡನ್ ಆಗಿ ರ್ಯಾಪಿಡ್ ಫೈರ್ ಕೇಳ್ಬಿಡಿ.
ಅದಕ್ಕೆ
ಇಲ್ಲ, ನಾನು ಕುಕ್ ಮಾಡ್ತೀನಿ.
ನೀವು
ಚಿಕನ್ ಕರಿ.
ಆ ಸೌಂಡ್ ಬರೋವರೆಗೂ ನಮ್ಮ ಡೈಲಾಗ್ಗಳು ಬರ್ತಿರ್ಲಿಲ್ಲ. ಸ್ಟಾರ್ಟ್ ಕ್ಯಾಮ್ರಾ ಆದರೆ ಆ ಸೌಂಡ್ ಬರ್ತಿತ್ತು.
ಹ್ಮ್.
ಟೋಟ್ಲಿ ಅವಾಗ ನನ್ನನ್ನು ನಾನೇ ತೆರೆ ಮೇಲೆ ನೋಡ್ಕೊಳಕ್ಕೆ ಮುಂಚೆ ಮೂರು ಸಿನಿಮಾ ಮಾಡ್ಬಿಟ್ಟಿದ್ದೆ.
ಇನ್ನೂ ಸಿನಿಮಾ ರಿಲೀಸ್ ಆಗಿಲ್ಲ.
ಇನ್ನೂ ರಿಲೀಸ್ ಆಗಿರಲಿಲ್ಲ ನಾನೇ, because ಇವಾಗ ಮಾನಿಟರ್ ಇದೆ, ಅವಾಗ ಮಾನಿಟರ್ಗಳಿರಲಿಲ್ಲ.
Okay.
Because it was analogue.
ಹ್ಮ್.
ಆ ಮಾನಿಟರ್ಗಳು ಬಂದು ಬಂದಿದ್ದೇ ಆಫ್ಟರ್ I think ಅಷ್ಟೂ ಫಸ್ಟ್ ಸಿನಿಮಾನಲ್ಲಿ ನೋಡೋಕೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಯಾವುದೇ ಎಕ್ಸ್ಪ್ರೆಷನ್ ನಿಮ್ಮ ಥರನ ಆದರೆ ಇದು ಕಾಡಿನ ರಾಜಲ್ಲಿ ಮಾಡಿಲ್ಲ ನಿಮ್ಮ ತಂದೆ, ಆ ಥರ ಇರಬೇಕಾಗಿತ್ತು, ಅಥವಾ ಬೇರೆ ಏನಾದರೂ ಮಾಡಿದ್ರೆ ನಿಮ್ಮ
ಹ್ಮ್.
ಕಂಪ್ಯಾರಿಸನ್
ತಂದೆ ಅವರು ಇದ್ದಿದ್ರೆ ಈ ಥರ ಮಾಡ್ತಿದ್ರು. ಈ ಐನೂರು ಸಿನಿಮಾ ಅವ್ರದ್ದು ಏನಿದೆಯೋ ಅದನ್ನು ಅಷ್ಟು ಒಂದು ಸಿನಿಮಾಗೆ ಹಾಕ್ತಾರೆ.
ಹ್ಮ್. ಹ್ಮ್.
ನಂಗೆ ತುಂಬ ಬರ್ಡನ್ ಆಗ್ಬಿಡ್ತು, ನಂಗೆ I couldn't carry.
ಅವ್ರಿಗೆ ಬೇಸಿಕ್ಲಿ ಅವ್ರಿಗೆ ರೈಸ್, ದಾಲ್ ಆ್ಯಂಡ್ ಕಬಾಬ್ ತುಂಬ ಇಷ್ಟ.
ಹ್ಮ್.
He loves it. ಅವ್ರು ಫಸ್ಟ್ ಮೀಟ್ ಆದಾಗಲೂ ಅದೇ ಕುಕ್ ಮಾಡ್ಕೊಟ್ಟಿದ್ದೆ ನಾನು.
ಓಕೆ.
ಓ ಅದನ್ನು ಕೊಟ್ಟು ಬಿಟ್ಟೋಗಿದ್ರಲ್ಲಿ
Rice, dal and kebab, rice, dal and kebab. No no then ghee roast ಮಾಡ್ತೀನಿ. ಐ ಅದು ಇಷ್ಟ ಇದೆ ಅವ್ರಿಗೆ. ಬಟ್ ಜಾಸ್ತಿ ಇದೆ ಎನಿಥಿಂಗ್ ಇನ್ ಚಿಕನ್ ಇಷ್ಟ ಅವ್ರಿಗೆ.
ಹ್ಮ್.
ಕಾಂಟಿನೆಂಟಲ್.
ಬೇರೆ ನಮ್ಮ ತಂದೆಯವ್ರು ಮಾಡಿದ ಕರುಳಿನ ಒಂದು ರೀಸನ್ ಬೇರೆ ಇದೆ.
ಹ್ಮ್. ಹ್ಮ್.
ಆ ಎಮೋಷನ್ಸ್ ಕ್ಯಾರಿ ಮಾಡೋದು, ಆ ಮಗು ಆಗಲಿ ಅಥವಾ ವಿನಯ ಪ್ರಸಾದ್ ಅಮ್ಮ ಅವರಾಗಲಿ ತಂದೆಯವರಾಗಲಿ ಅದು ಕ್ಯಾರಿ ಮಾಡಿದ್ದು ಬೇರೆ ಥರ.
ಹ್ಮ್.
ಇಲ್ಲಿ ರೀಸನ್ ಬೇರೆ ಇದೆ, ಬಟ್ ಎಮೋಷನ್ಸು ಯಾ ನಮ್ಮ ಸಿನಿಮಾ ಇವತ್ತಿಗೂ ಕನ್ನಡ ಸಿನಿಮಾ ಇದು ಇವತ್ತು ಥಿಯೇಟ್ರಿಗೆ ಬಂತು ಬಂತು ಅಂದರೆ ನೀವು ಅಲ್ಲೇ ಅನೌನ್ಸ್ ಮಾಡಿದ್ರೆ ನಮ್ಮ ಸಿನಿಮಾ ಆರು ತಿಂಗಳು ಆದಮೇಲೆ ಓ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ಬರ್ತಿದೆ ಅಂತ ನೀವು ಅನೌನ್ಸ್ ಮಾಡಿದ್ರೆ ಖಂಡಿತ ಥಿಯೇಟ್ರಿಗೆ ಮತ್ತೆ ಜನ ಬರ್ತಾರೆ.
ಹ್ಮ್. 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 ಹ್ಮ್.
ಸೊ ಇದು ಡ್ರಾಪ್ ಆಗ್ತಿದೆ ನಮಗೆ. ಅದು ಮತ್ತು ಎಡಿಟಿಂಗು ಅದಿದು, because ನಮ್ಮ ತಂದೆ ಕರ್ಕೊಂಡೋಗಿ ಎಡಿಟಿಂಗ್ ಎಲ್ಲ ಕೂರಿಸಿ ನಮ್ಗೆ ಆ ಎಡಿಟಿಂಗ್ ಇದು ತುಂಬ ಇವತ್ತಿಗೂ I love editing. ಆ ಒಂದು ಇಷ್ಟು ಬ್ಯಾಕ್ಗ್ರೌಂಡು ಅಂದರೆ ತಂದೆನ ನೋಡಿ ಎಲ್ಲವೂ
Isha ma'am is wonderful.
ಯಾವ್ದು ಇಷ್ಟ ಅಂತಲ್ಲ, what she does is like ನನ್ ಎವ್ರಿ ಟೈಮ್ ಅವ್ರಿಗೆ ವೆರೈಟಿ ಏನಾದರೂ ಮಾಡ್ಕೊಡ್ಬೇಕು ಅಂತ. ಈ ಸ್ಯಾಟರ್ಡೆ ಸಂಡೇ ಏನೋ ಒಂದು ಸ್ಪೆಷಲ್ ಮಾಡಿದ್ರು ಅನ್ಕೊಳ್ಳಿ, ನೆಕ್ಸ್ಟ್ ಟೈಮ್ ಅದನ್ನು ರಿಪೀಟ್ ಕೇಳಿದ್ರೆ she try ಬೇರೆ ಏನಾದರೂ ಇರಿ ಅದರಲ್ಲಿ ಅಂತ ಒಂದಿಷ್ಟು ಯೂಟ್ಯೂಬ್ ನೋಡಿಕೊಂಡು.
ಹ್ಮ್.
And she always wants Afghani chicken.
Afghani chicken, I think.
ಹಾಂ, ಅದು ಮಾಡ್ತಿದ್ರು.
ಅದು ಒಂದ್ಸತಿ ಅಲ್ಲ.
ಅಫ್ಘಾನಿ ಚಿಕನ್ ನಮ್ಮ ಇವರು ನನ್ನ ಬಾಕಿ ಸಿಸ್ಟರ್ ರಚಿತಾ ಅವರು, ನಮ್ಮ ವೈಫ್ ಈಟ್ ಅಂದರೆ ಬಿಡಲ್ಲ, ಬಟ್
ಹಾಂ, ಶೀ
ಹ್ಮ್.
ಅವ್ರಿಗೋಸ್ಕರ ಏನಾದರೂ ಲೈಕ್ ನನಗೆ ಒಂದಿಷ್ಟು.
ಏನಾದರೂ ಜನರಲಿ ಹೆಲ್ಪ್ ಮಾಡ್ತಿರ್ತೀನಿ, what ever like ಕಾಯಿ ಕೊಡೋದಾಗಲಿ ಅಥವಾ ಎಲ್ಲ ಮಾಡೋದು ಆಮೇಲೆ ಇದು ಚಿತ್ರಾನ್ನ ತುಂಬ ಇಷ್ಟ ಅವರು. ಬಟ್ ಎಲ್ಲೂ ಮಾಸ್ ಡೈಲಾಗ್ ಇಲ್ಲ, ಮಾಸ್ ಫೈಟ್ಸು ಅಂದರೆ ಫೈಟ್ಸ್ ಇದೆ, ಆ್ಯನಿಮಲ್ ಇರುತ್ತೆ ಗೊತ್ತಾ, ಆ ಒಂದು ಯಾವುದೇ ಫೈಟ್ ಗೊತ್ತಿಲ್ಲದೆ ಒಬ್ಬ ಒಬ್ಬ ಕಾಡು ಮನುಷ್ಯ ಹೆಂಗೆ ಫೈಟ್ ಮಾಡ್ತಾನೆ ಆ ಥರದ್ದೆಲ್ಲ ಇದೆ. ಎಲ್ಲೊಂದು ಕಡೆ ಲಾಕ್ ಆದಾಗ ಮಾದೇವನ್ ಲಾಕ್ ಮಾಡ್ಕೊಂಡ್ಬಿಡುತ್ತೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.